ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿಜ್ಞಾನಂ ಸಮಸ್ತಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ. ಸಮಸ್ತ Kannada ನಾಡಿನ ಜನತೆಗೆ ಜ್ಯೋತಿಷಿಗಳು, ಪುರೋಹಿತರು ಹಾಗೂ ಕವಡಶಾಸ್ತ್ರ ತಜ್ಞರಾಗಿರ್ತಕ್ಕಂಥ ಶರಣಶಾಸ್ತ್ರಿ ಮಾಡ್ತಕ್ಕಂಥ ಹೃದಯಪೂರ್ವಕ ನಮಸ್ಕಾರಗಳು. ತಮ್ಮೆಲ್ಲರಿಗೂ ಕೂಡ ಸನಾತನ 95 ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಒಂದು ವಿಡಿಯೋನ ಪ್ರಾರಂಭಿಸೋಣ. ಹಿಂದಿನ ಸಂಚಿಕೆಯಲ್ಲಿ ನಾವು ಕರ್ಕಾಟಕ ರಾಶಿ ಅವರಿಗೆ ಚಂದ್ರಪತಿ ಅವರಿಗೆ ಬರ್ತಕ್ಕಂಥ ಹರಳು ಯಾವುದು ಅಂತಕ್ಕಂಥ ವಿಚಾರವನ್ನು ಹೇಳಲಾಗಿತ್ತು ಮತ್ತು ಅದನ್ನು ಯಾವ ರೀತಿಯಲ್ಲಿ ಧಾರಣೆ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಕೂಡ ತಿಳಿಸಲಾಗಿತ್ತು. ಹಿಂದಿನ ಸಂಚಿಕೆಯಲ್ಲಿ ಮೇಷರಾಶಿ ಹಾಗೂ Vraschika ರಾಶಿಯವರಿಗೆ ಯಾವ ಒಂದು ಗ್ರಹ ಅಧಿಪತಿಯಾಗಿ ಬರುತ್ತೆ, ಅವರು ಯಾವ ಒಂದು ಹರಳನ್ನು ಧಾರಣೆ ಮಾಡಬೇಕು ಅಂತಕ್ಕಂಥ ವಿಚಾರ ನೋಡೋಣ. ಮೇಷರಾಶಿ ಹಾಗೂ Vraschika ರಾಶಿಯವರಿಗೆ ಕುಜಗ್ರಹ ಅಧಿಪತಿಯಾಗಿ ಬರ್ತಕ್ಕಂಥದ್ದು. ಈ ಒಂದು ಕುಜಗ್ರಹಕ್ಕೆ ಹವಳ ಅಂತಕ್ಕಂಥ ನವರತ್ನ ಹರಳನ್ನು ಧಾರಣೆ ಮಾಡ್ತಕ್ಕಂಥದ್ದು. ಮೊದಲೇ ಹೇಳಿದ ಹಾಗೆ ಅಂತಹ ಒಂದು ನವರತ್ನದ ಹರಳನ್ನು ತಾವು ಪಂಚಗವ್ಯಗಳಲ್ಲಿ ಶುದ್ಧಿ ಮಾಡ್ತಕ್ಕಂಥದ್ದು ಹಾಗೂ ತಾವು ಶುಚಿರ್ಭೂತರಾಗಿರ್ತಕ್ಕಂಥದ್ದು. ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿ ನೋಡಿ, ಹವಳವನ್ನು ಧರಿಸಬೇಕಾದ್ರೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಅಲ್ಲಿ ಆತನ ಪಾದಚರಣಗಳಿಗೆ ಅದನ್ನು ಸಮರ್ಪಿಸಿ ನಂತರದಲ್ಲಿ ಅರ್ಚಕರ ಕೈಯಲ್ಲಿ ಒಂದು ಸಂಕಲ್ಪ ಮಾಡಿ ಪೂಜೆಗೈದು ಆ ನಂತರದಲ್ಲಿ ಅರ್ಚಕರ ಕೈಯಲ್ಲಿ ಏನು ಮಾಡ್ತಕ್ಕಂಥದ್ದು ಕೇಳಿದ್ರೆ ಆ ಒಂದು ಹವಳವನ್ನು ಸುಬ್ರಹ್ಮಣ್ಯ ಸಾನ್ನಿಧ್ಯದಲ್ಲಿ ಧಾರಣೆ ಮಾಡ್ತಕ್ಕಂಥದ್ದು. ಆತನ ಅನುಗ್ರಹ ಹಾಗೂ ಕೃಪಾ ಆಶೀರ್ವಾದ ಮುಖೇನವಾಗಿ ತಾವೇನು ಮಾಡ್ತಕ್ಕಂಥದ್ದು ಕೇಳಿದ್ರೆ ಆ ಒಂದು ಹರಳನ್ನು ಧಾರಣೆ ಮಾಡ್ಕೊಳ್ಳಿ, ತಮಗೆ ಖಂಡಿತವಾಗಲೂ ಅನುಕೂಲವಾಗುತ್ತೆ. ಹಾಗೆ ಅರ್ಚಕರಿಗೆ ಯಥಾಶಕ್ತಿ ದಕ್ಷಿಣೆಯನ್ನು ತಾಂಬೂಲವನ್ನು ನೀಡಿ ಅವರ ಆಶೀರ್ವಾದವನ್ನು ಕೂಡ ಪಡೆದುಕೊಳ್ತಕ್ಕಂಥದ್ದು. ಮೇಷರಾಶಿಯವರು ಹಾಗೂ Vraschika ರಾಶಿಯವರಿಗೆ ಕುಜಗ್ರಹ ಅಂತಕ್ಕಂಥದ್ದು ಅಧಿಪತಿ ಹಾಗೂ ಅದಕ್ಕೆ ಬರ್ತಕ್ಕಂಥ ನವರತ್ನ ಹರಳು ಹವಳ ಅಂತಾಯಿತು. ಅದನ್ನು ಧಾರಣೆ ಮಾಡೋದ್ರಿಂದ ಯಾವ ರೀತಿ ಫಲಗಳು ಪ್ರಾಪ್ತವಾಗುತ್ತೆ ಅಂತಕ್ಕಂಥ ವಿಚಾರ ನೋಡಿದಾಗ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕುಜಗ್ರಹ ಸಕಲ ರೀತಿಯಾದಂಥ ಯೋಗಗಳನ್ನು ಕೊಡ್ತಕ್ಕಂಥವನು, ಯೋಗ ಭಾಗ್ಯವನ್ನು ಕೊಡ್ತಕ್ಕಂಥವನು. ಯಾವ ರೀತಿ ಯೋಗ ಸ್ವಾಮಿ ಅಂತ ಕೇಳಿದಾಗ ತಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ನೋಡಿ, ಯೋಗ ಒಂದು ಒಳ್ಳೆಯ ಉದ್ಯೋಗ ಸಿಗ್ತಕ್ಕಂಥ ಯೋಗ, ಮನೆಯನ್ನು ಕಟ್ತಕ್ಕಂಥ ಯೋಗ, ಕಲ್ಯಾಣವಾಗ್ತಕ್ಕಂಥ ಯೋಗ, ಸಂತಾನವಾಗ್ತಕ್ಕಂಥ ಯೋಗ, ಆ ಕುಟುಂಬ ಒಳ್ಳೆಯ ರೀತಿಯಲ್ಲಿ ಸಂತೋಷವಾಗಿ ನೆಮ್ಮದಿಯಿಂದ ಬದುಕ್ತಕ್ಕಂಥ ಯೋಗ ಅಲ್ವಾ? ಇವೆಲ್ಲವೂ ಕೂಡ ಯೋಗ ಅಲ್ವಾ? ಅಂಥ ಯೋಗ ಭಾಗ್ಯವನ್ನು ಕೊಡ್ತಕ್ಕಂಥವನು ಅಂಗಾರಕ ಗ್ರಹ, ಅಂದರೆ ಕುಜಗ್ರಹ ಅಂತೇಳಿ ಅವನಿಗೆ ನಾನಾ ರೀತಿಯಲ್ಲಿ ಕರೀತಾರೆ. ಅಂಗಾರಕ ಗ್ರಹ ಅಂತಾರೆ, ಕುಜ ಅಂತಾರೆ, ಮಂಗಳ ಗ್ರಹ ಅಂತಾರೆ.
ಆತನ ಅನುಗ್ರಹ ಸಿಕ್ಕಿದಲ್ಲಿ, ಆತನ ಒಂದು ಯೋಗವು ತಮ್ಮೊಟ್ಟಿಗೆ ಇದ್ದಾಗ, ಆತನ ಒಂದು ಅನುಗ್ರಹ ತಮ್ಮೊಟ್ಟಿಗಿದ್ದಾಗ ತಾವು ಜೀವನದಲ್ಲಿ ಸುಖವನ್ನು ಅನುಭವಿಸ್ಲಿಕ್ಕೆ ಹಾಗೂ ನೆಮ್ಮದಿಯ ಜೀವನವನ್ನು ಮಾಡಲಿಕ್ಕೆ ಅನುಕೂಲವಾಗ್ತಕ್ಕಂಥದ್ದು. ಅಂತಹ ಅಂಗಾರಕ ದೇವನನ್ನು ಅಂದರೆ ಕುಜಗ್ರಹಕ್ಕೆ ಸಂಬಂಧಪಟ್ಟಂಥ ಭಗವಂತನನ್ನು ಏನು ಕೇಳಿದ್ರೆ ತಾವು ಹರಳುಮುಖೇನವಾಗಿ ಧಾರಣೆ ಮಾಡೋದ್ರಿಂದಾಗಿ ಖಂಡಿತವಾಗಲೂ ಶೋಫಲಗಳು ಪ್ರಾಪ್ತವಾಗ್ತಕ್ಕಂಥದ್ದು. ಇವೆಲ್ಲವೂ ಸಹಿತ ಹವಳವನ್ನು ಧಾರಣೆ ಮಾಡೋದ್ರಿಂದ ಸಿಗ್ತಕ್ಕಂಥ ಫಲಗಳಾಗಿವೆ. ಸೊ ಮುಂದಿನ ಸಂಚಿಕೆಯಲ್ಲಿ ಬುಧಗ್ರಹ ಯಾವ ಯಾವ ರಾಶಿಗಳಿಗೆ ಅಧಿಪತಿಯಾಗಿ ಬರ್ತಾರೆ, ಆ ರಾಶಿಯವರು ಯಾವ ಒಂದು ನವರತ್ನ ಹರಳನ್ನು ಧಾರಣೆ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ತಿಳಿಸ್ಕೊಡ್ಲಾಗತ್ತೆ. ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ತಕ್ಕಂಥದ್ದು ಹಾಗೂ ಉಪಯುಕ್ತ ಆಗಿರ್ತಕ್ಕಂಥ ಹಲವಾರು ಮಾಹಿತಿಗಳನ್ನು ಈಗಾಗಲೇ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಲಾಗಿದೆ. ತಾವೆಲ್ಲರೂ ಸನಾತನ 95 ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖೇನವಾಗಿ ಏನು ಕೇಳಿದ್ರೆ ಅಲ್ಲಿ ಬರ್ತಕ್ಕಂಥ ಹಲವಾರು ಉಪಯುಕ್ತವಾದಂತಹ ವಿಚಾರಗಳನ್ನು ತಾವು ಕೂಡ ತಿಳ್ಕೊಳ್ತಕ್ಕಂಥದ್ದು, ತಮ್ಮ ಸ್ನೇಹಿತರಿಗೆ ಹಂಚ್ಕೊಳ್ತಕ್ಕಂಥದ್ದು, ಅಂದರೆ ಶೇರ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನ ಭವಂತು, ಲೋಕ ಸಮಸ್ತ ಸುಖಿನ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೆಯದಾಗಲಿ.